ನಮಸ್ಕಾರ ವೀಕ್ಷಕರೇ, ನಮ್ಮ Cookri ಚಾನಲ್ಗೆ ಸ್ವಾಗತ. ಇವತ್ತು ನಾನು ತೋರಿಸ್ಕೊಡ್ತಾ ಇರೋಂಥ ರೆಸಿಪಿ ಬಂದು ಹಲಸಿನಕಾಯಿ ಕಬಾಬ್. Non-veg ಥರಾನೇ, ಆದರೆ Non-veg ಅಲ್ಲ. ನಮ್ಮ Cookri ಚಾನಲ್ಗೆ ಇನ್ನೂ ಯಾರ್ಯಾರು ಎಸ್ ಎಸ್ ಎಲ್ ಸಿ ಮಾಡಿಲ್ಲ, ಸಬ್ಸ್ಕ್ರೈಬ್, ಶೇರ್, ಲೈಕ್, ಕಮೆಂಟ್ ಮಾಡಿ ಸಪೋರ್ಟ್ ಮಾಡಿ. ಇವತ್ತಿನ ರೆಸಿಪಿಗೆ ಬೇಕಾಗಿರುವಂಥ ಮೇನ್ ಇಂಗ್ರೀಡಿಯೆಂಟು ಹಲಸಿನಕಾಯಿ. ಹಲಸಿನಕಾಯಿ ಮಾರ್ಕೆಟ್ನಲ್ಲಿ ಸಿಗುತ್ತೆ. ಅದನ್ನು ಹೆಚ್ಕೊಳ್ಳೋದು ಹೇಗೆ ಅನ್ನೋದನ್ನ ತೋರಿಸ್ಕೊಳ್ತೀನಿ. ಮೊದಲು ಕೈಗೆ ಎಣ್ಣೆನ ಹಚ್ಕೋಬೇಕು, ಕಡಲೆಕಾಯಿ ಎಣ್ಣೆನ ಹಚ್ಕೊಳ್ಬೇಕು. ಆ ಮೇಲ್ಗಡೆ ಇರೋ ಸಿಪ್ಪೆನ ಏನಿದೆ ಅದನ್ನು ತೆಗೆದು ಹಾಕಬೇಕು. ತೆಗಿತಾ ತೆಗಿತಾ ಒಂಥರ ಕಟ್ ಮಾಡಿದಾಗ ಹಾಲು ಥರ ಬರುತ್ತೆ, ಅದು ಕೈಗೆ ಒಂಥರ ಅಂಟು ಅಂಟು ಥರ ಅಂಟ್ಕೊಳ್ಳುತ್ತೆ. ಅದಕ್ಕೋಸ್ಕರ ಕಡಲೆಕಾಯಿ ಎಣ್ಣೆನ ಹಚ್ಕೊಳ್ಳೋದ್ರಿಂದ ತುಂಬ ಸುಲಭವಾಗಿ ಹೆಚ್ಕೋಬೋದು. ಮೇಲ್ಗಡೆ ಇರೋ ಸಿಪ್ಪೆನೆಲ್ಲ, ಹಸಿರು ಭಾಗ ಥರ ಸಿಪ್ಪೆ ಏನಿದೆ ಅದನ್ನೆಲ್ಲ ಪೂರ್ತಿಯಾಗಿ ತೆಗಿಬೇಕು. ನೋಡಿ, ಈ ಥರ ಒಳಗಡೆ ಬಿಳಿ ಭಾಗ ಬರುತ್ತೆ. ಆ ಥರ ಪೂರ್ತಿಯಾಗಿ ಹಲಸಿನಕಾಯಿ ಮೇಲಿರೋ ಹಸಿರು ಭಾಗ ಏನಿದೆ ಅದನ್ನು ಪೂರ್ತಿಯಾಗಿ ತೆಗೆದು ಹೆಚ್ಕೊಳ್ಬೇಕು. ಈಗ ಈಗ ಕಾಯಿ ಥರ ಇರುತ್ತೆ, ಅದನ್ನು ಹೆಚ್ಕೋಬೇಕು. ತುಂಬ ಬಲ್ತಿದ್ರೆ ಒಳಗಡೆ ಕಾಯಿ ಕಾಯಿ ಥರ ಫಾರ್ಮ್ ಆಗಿರುತ್ತೆ. ಅದು ಹಲಸಿನಕಾಯ್ದು ಸೀಡ್ ಏನಿರುತ್ತೆ ಇದು ಅಷ್ಟು ಬಲ್ತಿರೋ ಅಂಥದ್ದನ್ನ ತಗೊಳ್ಬಾರ್ದು. ಸ್ವಲ್ಪ ಕಾಯಿ ಬರದೇ ಇರೋ ಅಂಥದ್ದನ್ನು ತಗೊಂಡ್ರೆ ಒಳ್ಳೇದು ಇದಕ್ಕೆ. ನೋಡಿ, ಇದನ್ನು ಈಗ ಸಣ್ಣ ಸಣ್ಣ ಪೀಸ್ಗಳಾಗಿ ಹೆಚ್ಕೋಬೇಕು. ಹೆಚ್ಚಿಟ್ ಹೆಚ್ಚಿಬಿಟ್ಟು ಹೊರಗಡೆ ಇಡಬೇಡಿ, ಕಪ್ಪಾಗ್ಬಿಡುತ್ತೆ. ನೀರಿನಲ್ಲಿ ಹಾಕ್ಕೊಳ್ಬೇಕು. ಸಣ್ಣ ಸಣ್ಣ ಪೀಸ್ಗಳಾಗಿ ಮಾಡಿಕೊಂಡು ನೀರನ್ನ ಇಟ್ಕೊಂಡಿದ್ದೀವಲ್ಲ ಆ ಬೌಲ್ಗೆ ಹಾಕ್ಕೊಳ್ತಾ ಬರಬೇಕು. ನೋಡಿ, ಹೀಗೆ ಸಣ್ಣ ಸಣ್ಣ ಪೀಸು, ತುಂಬ ಸಣ್ಣನೂ ಅಲ್ಲ ತುಂಬ ದೊಡ್ಡದು ಅಲ್ಲ, ಆ ಆ ಸೈಜ್ನಲ್ಲಿ ಹೆಚ್ಚಿಟ್ಕೋಬೇಕು. ನೋಡಿ, ಹೀಗೆ ಹೆಚ್ಚಿಟ್ಕೊಂಡಿದ್ದೀನಿ ಈ ಥರ. ಈಗ ಕಬಾಬ್ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಈಗ ಕಬಾಬ್ ಪೌಡರ್, ರೆಡಿ ಪೌಡರ್ ಏನು ಸಿಗುತ್ತೆ ಮಾರ್ಕೆಟ್ನಲ್ಲಿ ಅದನ್ನು ತಗೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಬಳಸ್ತೀನಿ. ನಾನಿಲ್ಲಿ ಜಾಸ್ತಿ ಕ್ವಾಂಟಿಟಿಗೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಅಚ್ಕಾರದ ಪುಡಿನ ಬಳಸ್ತೀನಿ, ಸ್ವಲ್ಪ ಅರಿಶಿನ ಪುಡಿನ ಬಳಸ್ತೀನಿ. ಒಂದು ಟೂ ಟೇಬಲ್ ಸ್ಪೂನಷ್ಟು ಮೈದಾ ಹಿಟ್ಟನ್ನ ತೊಗೊಂಡಿದ್ದೀನಿ. ಒಂದು ಟೂ ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ನ ತೊಗೊಂಡಿದ್ದೀನಿ. ರುಚಿಗೆ ಬೇಕಾದಷ್ಟು ಉಪ್ಪು, ಸ್ವಲ್ಪ ಉಪ್ಪನ್ನು ಬಳಸ್ತೀನಿ, ಯಾಕಂದರೆ ಕಬಾಬ್ ಪುಡಿನಲ್ಲಿ ಉಪ್ಪಿರೋದ್ರಿಂದ ನೋಡ್ಕೋಬೇಕು. ಈಗ ಮೊದಲನೇದಾಗಿ ಬಾಣಲಿನಲ್ಲಿ ಸ್ವಲ್ಪ ನೀರನ್ನು ಇಟ್ಟು ಅದು ಬಿಸಿ ಆದಮೇಲೆ ಅದಕ್ಕೆ ಹಲಸಿನಕಾಯಿ ಏನು ನಾವು ಹೆಚ್ಚಿಟ್ಕೊಂಡಿದ್ವಲ್ಲ ಅದನ್ನು ಹಾಕಿ, ಅಚ್ಕಾರದ ಪುಡಿ, ಅರಿಶಿನ ಪುಡಿ, ಸ್ವಲ್ಪ ಉಪ್ಪನ್ನು ಹಾಕಿ ಈ ಥರ ಬೇಯಿಸಿಟ್ಕೊಂಡು ಮುಕ್ಕಾಲಷ್ಟು ಬೇಯಿಸಿಟ್ಕೊಂಡಿದ್ದೀನಿ. ಹಾಗೆ ಹಾಕಿದ್ರೆ ಎಣ್ಣೆಯಲ್ಲಿ ಬೇಯೋದಿಲ್ಲ, ಅದಕ್ಕೋಸ್ಕರ. ಈಗ ಒಂದು ಬೌಲ್ನಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡಿದ್ದೀನಿ. ಕಾರ್ನ್ಫ್ಲೋರು ಮತ್ತು ಮೈದಾನ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಬಾಬ್ಗೆ ಕೋಟಿಂಗ್ ಕೂರ್ಲಿ ಅನ್ನೋದಕ್ಕೆ ಇದೆರಡು ಹಿಟ್ಟುಗಳನ್ನ ಬಳಸ್ತಾ ಇದ್ದೀನಿ. ರೆಡಿ ಕಬಾಬ್ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ.
ಕಬಾಬ್ ಪೌಡ್ರಲ್ಲಿ ಉಪ್ಪು ಇರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ನೋಡಿಕೊಂಡು ಹಾಕ್ಕೊಳ್ಳಿ, ಇಲ್ಲಾಂದರೆ ಉಪ್ಪು ಜಾಸ್ತಿ ಆಗಿಬಿಡುತ್ತೆ. ನೋಡಿಕೊಂಡು ಬಳಸ್ಕೊಳ್ಳಿ. ಕಾಯಿನ ಬೇಯಿಸೋದಕ್ಕೆ ಕೂಡ ಸ್ವಲ್ಪ ಉಪ್ಪು ಹಾಕಿದ್ದೆ, ಅದಕ್ಕೋಸ್ಕರ. ಈಗ ಬೇಯಿಸಿಟ್ಕೊಂಡಿರೋಂಥ ಹಲಸಿನಕಾಯಿನ ಈ ಮಿಶ್ರಣದಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ನೀರನ್ನು ಬಳಸಿ ಸ್ವಲ್ಪ ಕಬಾಬ್ ಕನ್ಸಿಸ್ಟೆನ್ಸಿಗೆ ಏನು ನಾವು ಕಲಿಸ್ಕೊಳ್ತೀವಲ್ಲ ಆ ಥರ ಕಲ್ಸ್ ಕಲಸಿ ಇಟ್ಕೋಬೇಕು. ಇದನ್ನು ಒಂದು ಗಂಟೆ ಟೈಮ್ ಮ್ಯಾರಿನೇಟ್ ಆಗೋಕ್ಕೆ ಬಿಡೋಣ, ಸೊ that ಉಪ್ಪು ಖಾರ ಎಲ್ಲ ಇನ್ನೂ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಈಗ ಒಂದು ಗಂಟೆ ಟೈಮ್ ಮ್ಯಾರಿನೇಟ್ ಆದಮೇಲೆ ಎಣ್ಣೆನ ಕಾಯಕ್ಕಿಟ್ಟು ಮಾಮೂಲಿ ಹೇಗೆ ಬಜ್ಜಿ ಬೋಂಡ ಕಬಾಬೆಲ್ಲ ಕರ್ಕೊಳ್ತೀವೋ ಅದೇ ರೀತಿಯಲ್ಲಿ ಕರ್ಕೊಳ್ಳೋದು. ಇದನ್ನು ಈ ಎಣ್ಣೆಗೆ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ. ಮೊದಲೇ ಬೇಯಿಸಿಟ್ಕೊಂಡಿರೋದ್ರಿಂದ ತುಂಬ ಬೇಗನೆ ಬೆಂದ್ಕೊಳ್ಳುತ್ತೆ ಇದು ಕಬಾಬ್ ಕೂಡ. ತುಂಬ ಚೆನ್ನಾಗಿರುತ್ತೆ, ಚಿಕನ್ ಕಬಾಬ್ ಥರನೇ ಅನಿಸುತ್ತೆ ತಿನ್ನೋದಕ್ಕೆ. ಶ್ರಾವಣ ಮಾಸ, ಕಾರ್ತಿಕ್ ಮಾಸದಲ್ಲಿ ಯಾವಾಗ ನಮಗೆ ಚಿಕನ್ನು ಮಟನ್ನು ತಿನ್ನೋ ಹಾಗಿರೋದಿಲ್ಲ, ಆ ಟೈಮ್ನಲ್ಲಿ ಈ ಕಬಾಬ್ನ ಮಾಡಿಕೊಂಡ್ರೆ ಅದಕ್ಕೊಂದು ಒಳ್ಳೆ ರೀಪ್ಲೇಸ್ಮೆಂಟ್ ಆಗುತ್ತಿದು. ನೋಡಿ, ಈಗ ಬೆಂದಿದೆ ಕಬಾಬ್, ರೆಡಿಯಾಗಿದೆ. ಇದನ್ನೇ ಒಂದು ಪ್ಲೇಟ್ಗೆ ಹಾಕ್ಕೊಳ್ಳೋಣ. ತುಂಬ ಚೆನ್ನಾಗಿ ಬಂದಿದೆ ಕಬಾಬು. ಈಗ ಇದನ್ನೊಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಕಬಾಬು. ಅದರ ಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಕೂಡ ಕರೆದು ಇಟ್ಕೊಂಡಿದ್ದೀನಿ, ನಿಂಬೆ ಹಣ್ಣನ್ನು ಕೂಡ ಇಟ್ಟಿದ್ದೀನಿ.
ಕಬಾಬು ಚಿಕನ್ ಕಬಾಬ್ ಥರ ಇದೆ, ಥರಾನೇ ನೋಡಿ ತುಂಬ ಚೆನ್ನಾಗಿ ಬಂದಿದೆ. ತಿಂತಾರೆ ಚಿಕನ್ ತಿನ್ನೋಂಗೆ ಅನಿಸ್ತಾ ಇದೆ. ನೀವು ಶ್ರಾವಣ ಆ ಟೈಮಲ್ಲಿ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ.